ಬಾಳೆ ಗಿಡ ಇನ್ನೊಂದು ಗೋಣಿ ಬಿಟ್ಬಿಟ್ಟಿದೆ ನೋಡಿ, ಯಾವ ಥರ ಇದೆ ಗೋಣಿ. ಒಂದು ಮಾತ್ರ ನಿಜ, ಪಪ್ಪಾಯ ಅಂತೂ ಸಖತ್ ತಿಂದೀವಿ ತಿಂದಿದ್ದೀವಿ. ಇದರಲ್ಲಿ ಒಂದು ಕಾಳಾದರೂ ಇದಾವ. ಸೊ ನೋಡಿ ಯಾವ ಥರ ತಿಂತಾ ಇದಾವಂದರೆ ನೋಡಿ, ಒಂದು ಕಾಳು ಬಿಡ್ಲಾರ್ದಂಗೆ ತಿಂದ್ಬಿಡ್ತಾ ಇದ್ದಾವೆ. ಇವು ಕಾ ಬೀಜ ಸ್ವಲ್ಪ ದಪ್ಪ ಬರ್ತವೆ. ಸೊ ಅವು ನಾರ್ಮಲ್ ಎಷ್ಟಿರ್ತವೆ ಅಷ್ಟೇ ಇರ್ತವೆ. ಬಟ್ ಇವು ಕಡಲೆಕಾಯಿಗಳು ಬೀಜ ಸ್ವಲ್ಪ ದಪ್ಪ ಬರ್ತವೆ. ಸೊ ಇಲ್ಲಿ ನೋಡಿ, ಸೊ ಇವು ನಾವು ಚೋಳಾರ್ ಫಳಿ ಅಂತೀವಿ. ಇದು ಕಾಳು ಇರ್ತವೆ ಒಳಗೆ, ಚೋಳ ಅಂತೀವಿ ನಾವು. ಹೆಲೋ ಗೆಳೆಯರೇ, ನಮಸ್ಕಾರ, ಎಲ್ರಿಗೂ ಸ್ವಾಗತ Nagaraj Rathod ಕೆ ವ್ಲಾಗ್ಸ್ ಚಾನಲ್ಗೆ. ಸೊ ಗೆಳೆಯರೇ, ಸೊ ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ನೋಡ್ಬೋದು, ಸೊ ಭಾಳ ದಿನಗಳ ನಂತರ ನಮ್ಮ ಬೋರ್ವೆಲ್ ಹತ್ರದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಮೋಟ್ರಿನ ಆನಲ್ಲೇ ಇದೆ. ಸೊ ಗೆಳೆಯರೇ, ಸೊ ಇವತ್ತು ನಾನು ನಮ್ಮ ಶೇಂಗಾ ಹೊಲದಲ್ಲಿ ನೀರು ಕಟ್ಟಬೇಕು. ಸೊ ಇವಾಗ ಡೋಣಿಯಲ್ಲಿ ಬಿಟ್ಟಿದ್ದೀನಿ ನೀರು, ಡೋಣಿ ಫುಲ್ ತುಂಬಿರುತ್ತೆ. ಸೊ ಇವಾಗ ಹೋಗಿ ಶೇಂಗಾ ಹೊಲದಲ್ಲಿ ನೀರು ಕಟ್ಟಬೇಕು. ಸೊ ಬನ್ನಿ ಗೆಳೆಯರೇ, ಹೋಗೋಣ. ಸೊ ಗೆಳೆಯರೇ, ಸೊ ನೋಡ್ಬೋದು, ಸೊ ನಮ್ಮ ಮೆಣಸಿನ್ಕಾಯಿ ಗಿಡಗಳು, ಸೊ ಇವು ಬ್ಯಾಡಗಿ ಮೆಣಸಿನ್ಕಾಯಿ ಗಿಡಗಳು ಅವಾಗ ಹೆಂಗಿದ್ವು ನಾನು ಬ್ಲಾಗ್ ಮಾಡುವಾಗ. ಸೊ ಇವಾಗ ನೋಡಿ ಪೂರ್ತಿ ಒಣಗ್ಬಿಟ್ಟಿದ್ದಾವೆ, ನೀರು ಬಿಟ್ಟಿಲ್ಲ. ಸೊ ಜೋಳನೂ ಕಟ್ ಮಾಡಿದ್ದೀವಿ. ಸೊ ನಿಮಗೊಂದು ತೋರಿಸ್ಬೇಕು. ಸೊ ಇಲ್ಲಿ ನೋಡಿ, ನಮ್ಮ ಬಾಳೆ ಗಿಡ ಇನ್ನೊಂದು ಗೋಣಿ ಬಿಟ್ಬಿಟ್ಟಿದೆ ನೋಡಿ, ಯಾವ ಥರ ಇದೆ ಗೋಣಿ ನೋಡ್ತಾ ಇದ್ದೀರಲ್ಲ. ಸೊ ಮೊದಲು ಈ ಗಿಡ ಬಿಟ್ಟಿತ್ತು ಗೋಣಿ. ಸೊ ನೋಡಿ, ಸೊ ಇದು ನಾವು ಮುರ್ಕೊಂಡ್ಬಿಟ್ವಿ, ಇದು ಕೆಳಗೆ ಬಿದ್ದಿದೆ ಹಾಗೆ. ಸೊ ಇವಾಗ ಈ ಬಿಟ್ಟು ಇದು ಈ ಗಿಡ ಬಿಟ್ಟಿದೆ ಗೋಣಿ, ನೋಡಿ ಯಾವ ಥರ ಇದೆ ಅಲ್ಲ. ಸೊ ಇದು ಮುಗಿದ್ಮೇಲೆ ನೆಕ್ಸ್ಟು ಈ ಗಿಡ ಬಿಡುತ್ತೆ, ಇದೇನು ನೋಡ್ತಾ ಇದ್ದೀರಲ್ಲ. ಸೊ ನೋಡಿ, ಸೊ ಇವಾಗ ನೆಕ್ಸ್ಟು ಈ ಗಿಡ ಬಿಡುತ್ತೆ. ಇವಾಗ ಈ ಗಿಡ ಬಿಟ್ಟಿದೆ. ಸೊ ನೋಡ್ಬೋದು ಗೋಣಿ ನೀವು. ಇವಾಗ ನೆಕ್ಸ್ಟು ಈ ಗಿಡ ಬಿಡುತ್ತೆ. ಸೊ ನೋಡ್ಬೋದು. ಸೊ ನಮ್ಮ ಕಿರಣ ಮೊದಲು ಹೆಂಗಿದ್ದ, ಇವಾಗ ನೋಡಿ ಹೆಂಗಿದ್ದಾನೆ.
ಲೈಕ್ ಮಾಡ್ರಿ ಗೈಸ್.
देखा आपने लापरवाही का नतीजा है।
ಸೊ ಬನ್ನಿ ಗೆಳೆಯರೇ, ಸೊ ಇವಾಗ ನೀರು ಕಟ್ಟಬೇಕು ಹೋಗಿ. ಸೊ ಬನ್ನಿ ನೀರು ಕಟ್ಟೋಣ. ಸೊ ಗೆಳೆಯರೇ, ಸೊ ನಮ್ಮ ತೆಂಗಿನಕಾಯಿ ಗಿಡಗಳು ನೋಡಿ, ಅವಾಗ ಕಾಯಿಗಳು ಇದ್ದಿದ್ದಿಲ್ಲ. ಸೊ ಇವಾಗ ನೋಡಿ, ಅವಾಗ ಕಾಯಿಗಳು ಇದ್ವು, ಬಟ್ ಸ್ವಲ್ಪ ಕಡಿಮೆ ಇದ್ವು. ಇವಾಗ ನೋಡಿ ಮತ್ತೆ ಬಿಡ್ತಾ ಇದೆ ಗೊನೆಗಳು. ಸೊ ಅದರಲ್ಲಂತೂ ನೋಡಿ, ಆ ಗಿಡದ ಕಾಯಿಗಳಂತೂ ಚೆನ್ನಾಗೇ ಇರಲ್ಲ. ಗೆಳೆಯರೇ, ನಿಮಗೆ ನಾವು ಮೊದಲು ಎತ್ತುಗಳನ್ನ ಇಲ್ಲಿ ಕಟ್ತಾ ಇದ್ವಲ್ಲ, ಸೊ ಇವಾಗ ಇಲ್ಲಿ ಕಟ್ತಾ ಇಲ್ಲ. ಸೊ ಅಲ್ಲೇ ನೋಡ್ತಾ ಇದ್ರಲ್ಲ, ಸೊ ಅಲ್ಲಿ ಕಟ್ತಾ ಇದ್ದೀವಿ. ಸೊ ಬನ್ನಿ ಅಲ್ಲಿ ಹೋಗಿ ಅವುಗಳಿಗೆ ಸೊಪ್ಪುಗಳನ್ನ ಹಾಕಿ ಸೊ ನೀರು ಕಟ್ಟಕ್ಕೆ ಹೋಗ್ಬೇಕು. ಇವಾಗ ನೋಡ್ಬೋದು, ಸೊ ನಾನಿವಾಗ ನಮ್ಮ ಎತ್ತುಗಳ ಹತ್ರ ಬರ್ತಾ ಇದ್ದೀನಿ. ಸೊ ನೋಡಿ ನೋಡಿ ನಮ್ಮ ಆಕಳು. ಸೊ ಇವಾಗ ಇದು ಪ್ರೆಗ್ನೆಂಟ್ ಇದೆ, ಇನ್ನೊಂದೆರಡು ತಿಂಗಳ.
ಇನ್ನೊಂದು ಎರಡು ತಿಂಗಳಕ್ಕೆ ಹೋರಿನ ಹಾಕತ್ತೋ ಏನು ಏನು ಹಾಕತ್ತೋ ಗೊತ್ತಿಲ್ಲ. ಸೊ ಮೊದಲು ಇವುಗಳನ್ನ ಸೊಪ್ಪೆ ಹಾಕೋಣ. ಸೊ ನೋಡಿ ಹೆಂಗೆ ನೋಡ್ತಾ ಇದ್ದಾವೆ ನನ್ನನ್ನೇ. ಇವಾಗ ನೋಡ್ಬೋದು. ಸೊ ನಮ್ಮ ಆಕಳಿಗೂ ಎತ್ತಿಗೂ ಸೊಪ್ಪು ಸೊಪ್ಪನ್ನ ಸೊಪ್ಪಿನ ಹಾಕಿದ್ದೀನಿ. ಸೊ ಇವಾಗ ನೋಡ್ಬೋದು. ಸೊ ನಮ್ಮ ಕಿರಣ ಬಂದಿದ್ದಾನೆ. ಸೊ ನೋಡಿ ಮೊದಲು ಹೆಂಗಿದ್ದ, ಇವಾಗ ನೋಡಿ ಒಳ್ಳೆ ಗುಂಡುಗಲಾದಂಗೆ ಆಗ್ಬಿಟ್ಟಿದ್ದಾನೆ. ಸೊ ಗೆಳೆಯರೇ, ಸೊ ಇವಾಗ ನಮ್ಮ ಕಿರಣ ಬಂದಿದ್ದಾನೆ ಅಂದರೆ ನಾವು ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡೇ ಮಾಡ್ತೀವಿ. ಸೊ ನೀವು ಯಾರೆಲ್ಲ ನನ್ನ ಎಕ್ಸ್ಪೆರಿಮೆಂಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಎಲ್ಲಾನು. ಗೆಳೆಯರೇ, ಇವಾಗ ನೋಡ್ಬೋದು. ಸೊ ನಾ ಇವಾಗ ನಮ್ಮ ಮೆಣಸಿನ್ಕಾಯಿ ಹೊಲದಲ್ಲಿದ್ದೀನಿ. ನೋಡಿ, ಮೆಣಸಿನ್ಕಾಯಿ ಪೂರ್ತಿ ಹೋಗ್ಬಿಟ್ಟಿದ್ದಾವೆ. ಸೊ ಇದಕ್ಕೆ ಗಳೆ ಹೊಡಿಬೇಕು. ನಮ್ಮ ಅಣ್ಣ ಏನು ಗಳೆ ಹೊಡಿತಾನೋ ಏನು ನನಗೆ ಒಣಗಕ್ಕೆ ಬಿಟ್ಬಿಡ್ತಾನೋ ಗೊತ್ತಿಲ್ಲ. ಸೊ ನೋಡಿ ಪಪ್ಪಾಯ ಹಣ್ಣುಗಳು. ಗೆಳೆಯರೇ, ಒಂದು ಮಾತ್ರ ನಿಜ, ಪಪ್ಪಾಯ ಅಂತೂ ಸಖತ್ ತಿಂದೀವಿ ತಿಂದಿದ್ದೀವಿ. ಸೊ ಈ ಗಿಡದಲ್ಲಂತೂ ಇಷ್ಟಿಷ್ಟು ದೊಡ್ಡವು ಇದ್ವು. ಸೊ ಅದು ಮೊನ್ನೆ ಒಂದು ಕೊಯ್ದ್ವಿ, ನಿನ್ನೆ ಒಂದು ಕೊಯ್ದ್ವಿ, ತಿಂದ್ವಿ. ಸೊ ಈ ಗಿಡಗಳು ಇದ್ವು. ಸೊ ನೋಡಿ ಇವಾಗಂತೂ ಇವಾಗಲೂ ಇದ್ದಾವೆ, ಬಟ್ ಸಣ್ಣ ಸಣ್ಣ ಇದ್ದಾವೆ, ಒಂದೊಂದು ಹಣ್ಣಾಗಿದ್ದಾವೆ ನೋಡಿ, ಬರ್ತಾ ಇದ್ದಾವ. ಬನ್ನಿ ಗೆಳೆಯರೇ. ಸೊ ಇವಾಗ ನೋಡ್ಬೋದು, ನಾವು ಈ ಸಜ್ಜೆ ಹಾಕಿದ್ವಲ್ಲ, ಸೊ ಅವಾಗ ಸಣ್ಣ ಸಣ್ಣವೇ ಇದ್ದು, ಅವಾಗಿಂದ ಇವಾಗೇ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅವಾಗ ಸಣ್ಣ ಸಣ್ಣ ಇದ್ದು, ಇವಾಗ ಪೂರ್ತಿ ದೊಡ್ಡ ದೊಡ್ಡ ಆಗ್ಬಿಟ್ಟಿದ್ದಾವೆ. ಸೊ ನೋಡಿ ಸಜ್ಜೆನೂ ಬಿಟ್ಬಿಟ್ಟಿದ್ದಾವೆ. ಸೊ ಆದರೆ ಇವು ಹಕ್ಕಿಗಳು ಪಕ್ಷಿಗಳು ಏನು ಉಳಿಸ್ತಾನೆ ಇಲ್ಲ. ಸೊ ಇವಿಷ್ಟೇ ಇರೋದಲ್ಲ ಸಜ್ಜೆ. ಸೊ ಅದಕ್ಕೋಸ್ಕರ ಬಂದು ಬಂದು ಎಲ್ಲ ಕುಂತು ತಿಂದ್ಬಿಡ್ತಾ ಇದ್ದಾವೆ. ಸೊ ತೋರಿಸ್ತೀನಿ ನೋಡಿ ನಿಮಗೆ. ಸೊ ಇಲ್ಲಿ ನೋಡಿ, ಸೊ ಇಲ್ಲಿ ನೋಡಿ, ಇದ್ರಲ್ಲಿ ಒಂದು ಕಾಳಾದರೂ ಇದಾವ. ಸೊ ನೋಡಿ ಯಾವ ಥರ ತಿಂತಾ ಇದ್ದಾವಂದರೆ ನೋಡಿ, ಒಂದು ಕಾಳು ಬಿಡ್ಲಾರ್ದಂಗೆ ತಿಂದ್ಬಿಡ್ತಾ ಇದ್ದಾವೆ. ಸೊ ಇಲ್ಲಿ ನೋಡಿ, ಪೂರ್ತಿ ಪೂರ್ತಿ ತೆನೆ ತೆನೆನೇ ಖಾಲಿ ನೋಡಿಗ ನೋಡ್ತಾ ಇದ್ದೀರಾ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇವೆ ಇವೆಲ್ಲ ಪಕ್ಷಿಗಳ ಪಾಲಿಗೆ ಅಂತ ಬಿಟ್ಬಿಟ್ಟಿದ್ದೀವಿ. ಸೊ ನೋಡಿ ಯಾವ ಥರ ತಿಂದಿದ್ದಾವೆ ನೋಡಿ, ನೋಡಿ ಇಲ್ಲಿ ಪೂರ್ತಿ ತೆನೆನೇ ಖಾಲಿ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಸೊ ಇದ್ದಷ್ಟು ನಮಗೆ, ಹೋದಷ್ಟು ಹಕ್ಕಿಗಳಿಗೆ ಅಂತ ಬಿಟ್ಬಿಡೋದು. ಸೊ ಇವಾಗ ನೆಕ್ಸ್ಟ್ ನೋಡಿ, ಇವಾಗ ನಮ್ಮ ಶೇಂಗಾ ಹೊಲ. ಸೊ ಇದಕ್ಕೆ ಅರ್ಧದಷ್ಟು ನೀರು ಕಟ್ಟಿದ್ದೀನಿ. ಸೊ ನಾನೇ ಕಟ್ಟಿದ್ದೀನಿ. ಸೊ ಇವತ್ತು ಕಟ್ಟಬೇಕು ನೋಡಿ. ಸೊ ನಿನ್ನೆ ಇಲ್ಲಿ ತನಕ ಕಟ್ಟಿದ್ದೀನಿ, ಇಲ್ಲಿ ತನಕ. ಬನ್ನಿ, ಇವತ್ತು ಇಲ್ಲಿಂದ ಈ ಕಡೆ ಕಟ್ಟಬೇಕು. ಸೊ ಇವೇನು ನೋಡ್ತಾ ಇದ್ರಲ್ಲ, ಸೊ ಇವು ಕಡಲೆಗಳು. ಸೊ ಇವು ಒಂಥರ ಬೇರೆ ಕಡಲೆಗಳು. ಸೊ ಅಲ್ಲಿ ಅಲ್ಲೊಂದು ಸ್ವಲ್ಪ ಹಾಕಿದ್ದೀವಿ ಕಡಲೆಗಳು. ಸೊ ಅವು ಬೇರೆ ಕಡಲೆಗಳು. ಸೊ ಅವು ನಾರ್ಮಲು. ಸೊ ಇವು ಬಿಳೆ ಕಡಲೆಗಳಂತ ಬರ್ತವೆ. ಸೊ ಅವು ಇವು ಇವು ಕಾ ಬೀಜ ಸ್ವಲ್ಪ ದಪ್ಪ ಬರ್ತವೆ. ಸೊ ಅವು ನಾರ್ಮಲ್ ಎಷ್ಟಿರ್ತವೆ ಅಷ್ಟೇ ಇರ್ತವೆ. ಬಟ್ ಇವು ಕಡಲೆಕಾಯಿಗಳು ಬೀಜ ಸ್ವಲ್ಪ ದಪ್ಪ ಬರ್ತವೆ. ಬೇರೆ ನೋಡಿ, ದೋಣಿ ಮಾತ್ರ ಫುಲ್ ತುಂಬಿದೆ, ಹೇಳಿದ್ನಲ್ಲ. ಸೊ ಇವತ್ತು ಸೋಮವಾರ.
ಸೊ ಇವಾಗಲಿಂದ ಬೆಳಗ್ಗೆ ನಾಲ್ಕು ಗಂಟೆಗೆ ಕರೆಂಟ್ ಬರುತ್ತೆ. ಸೊ ಮೋಟ್ರು ಆಟೋಮೆಟಿಕ್ ಆನ್ ಆಗೈತೋ ಏನೋ ಗೊತ್ತೇ ಇಲ್ಲ. ಸೊ ನಾನಂತೂ ಆನೇ ಮಾಡಲಿಲ್ಲ, ನಮ್ಮ ಹುಡ್ರನ್ನು ಕೇಳಿದೆ, ಯಾರು ಆನ್ ಮಾಡಿದ್ದಿಲ್ಲ. ಸೊ ಆಟೋಮೆಟಿಕ್ ಆನ್ ಆಗಿದೆ ಏನೋ ಗೊತ್ತಿಲ್ಲ, ಬಟ್ ನೋಡಿ ಡೋಣಿ ಮಾತ್ರ ಫುಲ್ಲು ತುಂಬಿ ನೀರು ಹರಿದೋಗಿದ್ದಾವೆ. ಸೊ ಇವಾಗ ನಾವು ಜಸ್ಟ್ ಬಂದ್ವಿ. ಸೊ ಇವಾಗ ಹನ್ನೊಂದು ಗಂಟೆಗೆ ಕರೆಂಟ್ ಹೋಗ್ಬಿಡುತ್ತಲ್ಲ, ಸೊ ಬಂದಾಗಿದೆ. ಸೊ ಬನ್ನಿ ಡೋಣಿ ನೀರನ್ನೇ ಬಿಡಬೇಕು ಇವಾಗ ಗೆಳೆಯರೇ. ಸೊ ನೀವು ನೋಡಿರ್ಬೋದು, ಸೊ ನಮ್ಮ ಪೈಪ್ ನೋಡಿ ಹೆಂಗಿದೆ. ಸೊ ಇಲ್ಲಿಂದ ಇಲ್ಲೇನೆ ಕಟ್ಬಿಡ್ಬೋದು. ಸೊ ಈ ವಾಲೆ ನೋಡ್ತಾ ಇದ್ರಲ್ಲ, ಸೊ ನೋಡಿ ಪೂರ್ತಿ ಮುರಿದೋಗ್ಬಿಡ್ತು. ಸೊ ನಾನೇ ಮುರಿದ್ಬಿಟ್ಟೆ. ಸೊ ಅದು ತಿರ್ಗಕ್ಕೆ ತಿರ್ಗ್ಸೋಕ್ಕೆ ಆಗ್ತಿದ್ದಿಲ್ಲ. ಸೊ ಅದಕ್ಕೋಸ್ಕರ ಸೊ ಇವಾಗ ನೋಡಿ, ಸೊ ಈ ರಾಡ್ ಹಾಕಿ ತಿರುಗ್ಬಿಟ್ಟು ತಿರುಗಿಸ್ಬಿಡ್ತೀವಿ ವಾಲು. ಸೊ ಇವನು ನೋಡಿ, ಇವನು ಸ್ನಾನ ಮಾಡಕ್ಕೆ ರೆಡಿ ಆಗ್ತಾ ಇದ್ದಾನೆ. ಡೋಣಿ ಫುಲ್ ತುಂಬಿದೆಲ್ಲ, ಸೊ ಅದಕ್ಕೋಸ್ಕರ ಸ್ನಾನ ಮಾಡ್ತೀನಿ ಅಂತವನೇ, ಮಾಡಲಿ ಬಿಡಿ. ಸೊ ಬನ್ನಿ, ನಿಮಗೆ ಮತ್ತೇನೋ ತೋರಿಸ್ಬೇಕು ನಾನು. ಸೊ ಇಲ್ಲಿ ನೋಡಿ, ಸೊ ಇವು ನಾವು ಚೋಳಾರ್ ಫಳಿ ಅಂತೀವಿ, ಇದು ಕಾಳು ಇರ್ತವೆ ಒಳಗೆ, ಚೋಳ ಅಂತೀವಿ ನಾವು. ಗೆಳೆಯರೇ, ನಾನು ಚೋಳ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಕನ್ನಡದಲ್ಲಿ ಹಲಸಂದೆ ಅಂತ ಅಂತಾರಂತೆ. ಸೊ ನನಗೂ ಗೊತ್ತಿದ್ದಿಲ್ಲ, ಸೊ ಅದಕ್ಕೆ ಒಬ್ಬನ ಫೋನ್ ಹಚ್ಚಿ ಕೇಳಿದೆ. ಸೊ ಅದ್ರ ಹೆಸ್ರು ಅದ್ರ ಹೆಸರು ಹಲಸಂದೆ ಅಂತೆ. ಸೊ ಇಲ್ಲಿ ನೋಡಿ ಮೆಕ್ಕೆಜೋಳ, ಹ್ಞೂ ಬೀಜ ಹೆಂಗೋ ಬಿದ್ದೈತೆ ಇದ್ರದ್ದು, ಬಂದ್ಬಿಟ್ಟೈತೆ. ಸೊ ಇದಕ್ಕೆ ಒಂದು ಎರಡು ಎರಡು ತೆನೆಗಳು ಬರ್ತಾ ಇದ್ದಾವೆ. ಸೊ ಬನ್ನಿ ಬರಲಿ, ಅದನ್ನು ನಾವೇ ತಿನ್ನೋದು. ಸೊ ಇಲ್ಲಿ ನೋಡಿ ಕಡಲೆಕಾಯಿಗಳು. ಸೊ ಇಲ್ಲಿ ನೋಡಿ ಎಷ್ಟೆಷ್ಟು ದೊಡ್ಡವು ಇರ್ತವೆ ಅಂದರೆ ಇವು. ಸೊ ನಾರ್ಮಲ್ ಕಡಲೆಕಾಯಿಗಿನ ಸ್ವಲ್ಪ ದೊಡ್ಡವೇ ಇರ್ತವೆ. ಸೊ ಕಾಳುಗಳು ತೋರಿಸ್ತೀನಿ ನಿಮಗೆ ಇರಿ. ಹ್ಞೂ ಇದು ತುಂಬಿಲ್ಲ, ಇಲ್ಲಿ ತುಂಬಿರುತ್ತೆ. ಇಲ್ಲಿ ನೋಡಿ ಯಾವ ಥರ ಇದ್ದಾವೆ ಕಾಳುಗಳು, ನೋಡ್ತಾ ಇದ್ರಲ್ಲ. ಸೊ ಬನ್ನಿ, ನಾನು ತಿಂತಾ ಇದ್ದೀನಿ. ಇಲ್ಲಿ ನೋಡಿ, ಇವನ್ನ ಹಲಸಂದೆ ಅಂತಾರಂತೆ. ಸೊ ನೋಡಿ ಹೆಂಗಾಗಿದ್ದಾವೆ, ನೋಡ್ತಾ ಇದ್ರಲ್ಲ. ಇದನ್ನು ತಿಂದ್ಬಿಡ್ತೀನಿ ನಾನು. ಅಂತ ಒಂದು ಗಿಡ ಕಡಲೆನ ಕಿತ್ಕೊಂಡಿದ್ದೀನಿ. ಸೊ ಇವು ನೋಡಿ, ಸೊ ನಾರ್ಮಲ್ ಕಡಲೆಗಿಂತ ನೋಡಿ ಹೆಂಗಿದಾವೆ ಇವು. ಸೊ ನಾರ್ಮಲ್ ಕಡಲೆಗಳು ಸ್ವಲ್ಪ ಸಣ್ಣ ಇರ್ತವೆ. ಸೊ ಇವು ನೋಡಿ ನೋಡಿ ಹೆಂಗಿದಾವೆ, ಹಂಗೆ ತಿನ್ನೋಕ್ಕೂ ಸ್ವಲ್ಪ ಟೇಸ್ಟ್ ಆಗಿದ್ದಾವೆ ನಾರ್ಮಲ್ ಕಡಲೆಗಿಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಾವು ನಾವು ನಾರ್ಮಲ್ ಕಡಲೆಕಾಯಿನೂ ಅಲ್ಲಿ ಹಾಕಿದ್ದೀವಿ. ಸೊ ಇದೂ ಇಲ್ಲೇ ಐತೆ. ಸೊ ಇದು ಮಾತ್ರ ತಿನ್ನೋಕ್ಕೆ ತುಂಬ ಟೇಸ್ಟ್ ಆಗಿದೆ. ಸೊ ನೋಡ್ಬೋದು. ಸೊ ಇರಿ, ನಿಮಗೆ ಹಂಗೆ ಇದು ನೋಡಿ ಯಾವ ಥರ ಇದೆ ನೋಡಿ, ಕಾಣ್ತಾ ಇದೆಯಾ? ಸೊ ನೋಡಿ, ಇದು ವೈಟ್ ಬರುತ್ತೆ. ಸೊ ಈ ಕಡಲೆಕಾಯಿನೇ ಎಲ್ಲ ನಾರ್ಮಲ್ ಕಡಲೆಕಾಯಿಗಳು ರೆಡ್ ಇರ್ತವೆ, ಬಟ್ ಇದು ವೈಟ್ ಇರುತ್ತೆ ನೋಡಿ. ಸೊ ಗೆಳೆಯರೇ ನೋಡಿದ್ರಲ್ಲ, ಸೊ ಏನೇನಿತ್ತು ಎಲ್ಲಾನು ತೋರಿಸ್ಬಿಟ್ಟಿದ್ದೀನಿ. ಸೊ ಇವಾಗ ನೀರು ಕಟ್ಟಬೇಕು. ಸೊ ನೋಡಿ ನೀರು ಹೋಗ್ತಾ ಇದೆ. ಸೊ ಇವಾಗ ನೀರು ಕಟ್ತೀನಿ. ಸೊ ನೀರು ಕಟ್ಟಿದ್ದಾದ್ಮೇಲೆ ಮಧ್ಯಾಹ್ನ ಸಿಗೋಣ. ಸೊ ಬಿಸಿಲಲ್ಲೆಲ್ಲ ಬ್ಲಾಗ್ ಪೂರ್ತಿ ಬ್ಲಾಗ್ ಮಾಡೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ.
ಎರಡು ಗಂಟೆಗಳ ನಂತರ.
ಗೆಳೆಯರೇ, ಸೊ ನೋಡ್ಬೋದು ಇವಾಗ ನಾನು ಪೂರ್ತಿ ಡೋಣಿ ಖಾಲಿ ಆಯಿತು. ಸೊ ನೋಡಿ ನೀರನ್ನು ಆಫ್ ಮಾಡಿಬಿಟ್ಟಿದ್ದೀನಿ, ಸ್ವಲ್ಪನೇ ನೀರು ಉಳಿದಿದೆ. ಸೊ ಇವತ್ತು ಬಿಸಿಲು ಮಾತ್ರ ಭಯಂಕರ ಬಿಸಿಲು ಗೆಳೆಯರೆ. ಸೊ ಅಲ್ಲಿ ನೋಡ್ಬೋದು ಎಲ್ಲೂ ಗಿಡನೂ ಇಲ್ಲ ಏನೂ ಇಲ್ಲ. ಸೊ ಹಂಗೆ ನೀರು ಕಟ್ಟಿದ್ದೀನಿ, ಫುಲ್ ಬಿಸಿಲು, ಫುಲ್ ಸೆಕೆ ಆಗ್ಬಿಟ್ಟಿತ್ತು. ಸೊ ಇವಾಗ ಎತ್ತುಗಳಿಗೆ ನೀರು ಕುಡಿಸ್ಬೇಕು. ಇವಾಗ ಎರಡು ಗಂಟೆ ಆಗಕ್ಕೆ ಬಂತು, ಒಂದು ನಲ್ವತ್ತು. ಸೊ ಬನ್ನಿ ನಮ್ಮ ಎತ್ತುಗಳನ್ನ ನೀರು ಕುಡಿಸೋಣ, ನೀರು ಕುಡಿಸಿ ಸೊಪ್ಪಿಗೆ ಹಾಕಿ ಕಟ್ಟೋಣ. ಸೊ ಬನ್ನಿ ಗೆಳೆಯರೆ. ಸೊ ನೋಡ್ಬೋದು, ಸೊ ನೀರಂತೂ ಖಾಲಿ ಆಗ್ಬಿಟ್ಟಿದೆ. ಸೊ ನೋಡಿ ಈ ಕಡೆ ಕ ಈ ಕಡೆಯಿಂದಾನೇ ಕಟ್ಕೊಂಡು ಹೋಗಿದ್ದೀವಿ. ಸೊ ನೋಡಿ ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ. ಸೊ ಬನ್ನಿ ಹೋಗಿ ಎತ್ತುಗಳನ್ನ ನೀರು ಕುಡಿಸೋಣ, ನೀರು ಕುಡಿಸಿ ಕಟ್ಟೋಣ. ಗೆಳೆಯರೇ, ಇವಾಗ ನೀರು ಕುಡಿಸಿ ಎತ್ತುಗಳನ್ನ ಕಟ್ಟಿ ಸಪ್ಪೆ ಹಾಕಿ ಸೊ ಇವಾಗ ಬಂದು ಇಲ್ಲಿ ಕುಂತಿದ್ದೀನಿ. ಸೊ ನೋಡ್ಬೋದು ನಮ್ಮ ಅಣ್ಣನವ್ರ ಮನೆ ಹತ್ರ. ಸೊ ಇವಾಗ ಮನೆಗೆ ಹೋಗಿ ಊಟ ಮಾಡಿ ಮತ್ತೆ ಮುಂದಿನ ಕೆಲಸ ನೋಡಬೇಕು. ಸೊ ಇವಾಗ ಅನ್ಸುತ್ತೆ ಏನು ಕೆಲಸ ಇಲ್ಲ, ಬಟ್ ಮರಿಗಿರಿ ಏನಾದರೂ ಮೇಯಿಸ್ಬೇಕು. ಸೊ ಬನ್ನಿ ನೋಡೋಣ. ಗೆಳೆಯರೇ, ಇವಾಗ ಸಮಯ ಐದು ಗಂಟೆ. ನಾನು ಮನೆಯಲ್ಲೇ ಇದ್ದು ಊಟ ಮಾಡಿ ಸೊ ಇವಾಗ ಬಂದು ಎತ್ತುಗಳಿಗೆ ಸೊಪ್ಪೆ ಹಾಕಿದ್ದೀನಿ. ಸೊ ನೋಡ್ಬೋದು. ಸೊ ನೋಡಿ ನಮ್ಮ ಹುಡ್ರು ಇವಾಗ ಸ್ಕೂಲಿಂದ ಇವಾಗ ಬಂದಿದ್ದಾರೆ ಗೆಳೆಯರೇ. ಸೊ ಇವಾಗ ನೋಡ್ಬೋದು. ಸೊ ನೋಡಿ ನಮ್ಮ ಸೌತೆಕಾಯಿ ಬಳ್ಳಿ. ಸೊ ನೋಡಿ ಯಾವ ಥರ ಇದೆ. ಸೊ ಈ ಕಡೆ ಕಡಲೆಕಾಯಿ ಹಾಕಿದೀವಿ ಅಂತ ಅಂದ್ವಲ್ಲ, ನಾರ್ಮಲ್ ಕಡಲೆಕಾಯಿ ನೋಡ್ಬೋದು. ಸೊ ನೋಡಿ, ಸೊ ಇವೆಲ್ಲ ಒಣಗಕ್ಕೆ ಬಂದ್ಬಿಟ್ಟಿದ್ದಾವೆ ಪೂರ್ತಿ ನೋಡಿ.
ಇದು ನಮ್ಮ ಭಾಷೆ, ಇದು ನಮ್ಮ ಚೆನ್ನಾ, ಇದು ನಿಮ್ಮ ಕಡಲೆಕಾಯಿ.
ಇವರಿಬ್ರು ಸ್ಕೂಲಿಗೆ ಹೋಗ್ತಾರೆ, ಅವನು ಸ್ಕೂಲಿಗೆ ಹೋಗಲ್ಲ, ಮಡ್ನ ನಮಗ.
पचास बार बोले हैं, पढ़ने लिखने वाले छात्रों को राजनीति से दूर रहना चाहिए। हैं? अबे पढ़ाई लिखाई में ध्यान लगाओ, आई ए वाई एस बनो और।
ಅವನ್ ಕಾಡ್ ಕಾಡ್ ಹಿಂಡಾನ. ಈ ಬಾ.
ಸೊ ಗೆಳೆಯರೇ, ಸೊ ಇವಾಗ ನೋಡ್ಬೋದು. ಸೊ ನಾನಿವಾಗ ನಮ್ಮ ಸೌತೆಕಾಯಿ ಗಿಡದಲ್ಲಿ ನೀರು ಬಿಡ್ತಾ ಇದ್ದೀನಿ. ಸೊ ನೀರು ಬಿಡೋಕ್ಕೆ ಸೊ ಈ ವಾಲಿಂದ ಸೊ ಆ ಕಡೆಗೆ ತೊಗೊಂಡು ಹೋಗಬೇಕು ನೀರು. ಸೊ ನೋಡಿ ಹೋಗ್ತಾ ಇದೆಯಲ್ಲ. ಸೊ ಬನ್ನಿ, ಸೊ ನಾನು ಕಡಲೆಕಾಯಿ ತಿಂತ ನೀರು ಕಟ್ತೀನಿ. ಸೊ ಬನ್ನಿ ಗೆಳೆಯರೇ ಹೋಗೋಣ. ಸೊ ಇವಾಗ ನೋಡ್ಬೋದು. ಸೊ ನೋಡಿ, ಸೊ ನೀರು ಹೋಗ್ತಾ ಇದೆ. ಸೊ ಇವಾಗ ಅದನ್ನು ಅಲ್ಲಿ ಕಾಣ್ತಾ ಇದ್ದಿಲ್ಲ ಸೌತೆಕಾಯಿ ಬಳ್ಳಿ, ಅದರಲ್ಲಿ ಇವಾಗ ಕಟ್ಟಬೇಕು. ಸೊ ಇವಾಗ ಕಟ್ಟಿ ಸೊ ನೋಡ್ಬೋದು. ಸೊ ಇವಾಗ ಆರು ಗಂಟೆ. ಸೊ ಸೂರ್ಯನೂ ಮುಳುಗ್ತಾ ಇದೆ. ಸೊ ಆದಷ್ಟು ಕಟ್ಟಿ ನಾವು ಮನೆಗೆ ಹೋಗ್ತೀವಿ. ಸೊ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಗೆಳೆಯರೇ, ಸೊ ಇವತ್ತಿನ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೇ.